ಸತತ ಹತ್ತು ವರ್ಷ modi ದೇಶವನ್ನು ಆಳಿದ ನಂತರವೂ ಕೂಡ ಮತ್ತು ಅವರು ಹೇಳಿದಂತ ಎಲ್ಲ ಪ್ರಾಮಿಸ್ಗಳು ಕೂಡ ಫಾಲ್ಸ್ ಪ್ರಾಮಿಸ್ ಆದ ನಂತರವೂ ಕೂಡ ಮತ್ತು ರಾಮ ಮಂದಿರ ಈ ಬಾರಿಯ ಚುನಾವಣಾ ಬಹಳ ದೊಡ್ಡ ಅಜೆಂಡಾ ಆಗುತ್ತೆ ಅಂತ ಇಡೀ ದೇಶ ಏನ್ ನಿರೀಕ್ಷೆ ಮಾಡಿತ್ತು, ಈ ಬಾರಿ ಚುನಾವಣಾ ಅಜೆಂಡಾ ರಾಮ ಮಂದಿರ ಆಗೋದಕ್ಕಾಗ್ಲಿಲ್ಲ. ಜನ ಅದನ್ನ ತುಂಬಾ ದೊಡ್ಡ ಸೀರಿಯಸ್ ಇಶ್ಯೂ ಆಗಿ ತಗೊಳ್ಳಿಲ್ಲ.
ಆ ರೀತಿ ಕೊಟ್ರೆ ಆರಾಮಾಗಿ ಅವ್ರು ಮುನ್ನೂರ ಮೂರೇ ಬಂದ್ಬಿಡ್ತಾರೆ, ಅದೇ ಸಮಸ್ಯೆ ಏನಿಲ್ಲ. ಆ ರೀತಿ ಬರೋದಿಲ್ಲ. ಯಾಕೆಂದ್ರೆ ನೀವು ನೀವು ಇಡೀ modi ಬಂದ ನಂತರ ಇಡೀ ನ್ಯಾಷನಲ್ ನ ವೋಟಿಂಗ್ ಪ್ಯಾಟರ್ನ್ ನೋಡಿದ್ರೆ ವಿಧಾನಸಭೆಗೆ ಈಗ ಹಾಕಿದ ವೋಟ್ ಇದೆಯಲ್ಲ, ಅದು ಲೋಕಲ್ಗೆ ಹಾಕ್ತಾರೆ. ಆ ರೀತಿ ಬರೋದಿಲ್ಲ ಈ ಸರಿ. ಅದಕ್ಕಾಗಿ ನಾವು ಇನ್ನೂರ ಅರವತ್ತ ಇನ್ನೂರ ಎಪ್ಪತ್ತ ಈ ಯಾಕೆ ಮೂವತ್ನಾಲ್ಕು ಸೀಟ್ ಕಳ್ಕೊಳ್ತಾರೆ ಅಂದ್ರೆ, ಇಲ್ಲಿ ಇರ್ಲಿ ಸಿದ್ದರಾಮಯ್ಯನವರು ಇದ್ದಾರೆ, ದೇಶಕ್ಕೆ ಒಬ್ರು ಬೇಕು ಸರ್ ಅಂತ. ಅಂದ್ರೆ ಮಮತಾ ಬ್ಯಾನರ್ಜಿ ಹೋಗಿಲ್ಲ. ಮಮತಾ ಬ್ಯಾನರ್ಜಿ ತಕೊಂಡಿದ್ರೆ congress ಓಟ್ ತಗೊಂಡಿದ್ದಾರೆ ಅಲ್ಲಿ. ಅದಕ್ಕಾಗಿ ಇವತ್ತು ಅಷ್ಟು ದೊಡ್ಡ ಅಂದ್ರೆ ಆ ನೋಡಿ, ಕಮ್ಯುನಿಸ್ಟ್ ಆಳ್ವಿಕೆಯಲ್ಲೂ ಹಿಂಸೆ ಇದೆ, ವೈಲೆನ್ಸ್ ಏನು ಇದೆ, ಹಾ ವೈಲೆನ್ಸ್ ಎನ್ನುವುದಿದೆ. ಟಿ ಎಂ ಈಗ ಈಕೆ ಮೇಲೆ ಎಷ್ಟೆಲ್ಲ ಅಟ್ಯಾಕ್ ಮಾಡಿದ್ರು, ಯಾಕೆ ತಲೆ ಮೇಲೆ ಜಾಗ ಎಲ್ಲ ಕಂಡು ಅಷ್ಟು ಹೊಲಿಗೆ ಇದೆ ಮಮತಾ ಬ್ಯಾನರ್ಜಿ ತಲೆ ಮೇಲೆ.
ಅಂದ್ರೆ ನೀವು ಹೇಳುವ ಪ್ರಕಾರ ಒಂದ್ ಕಡೆ ಕಮ್ಯುನಿಸ್ಟ್ ಪಾರ್ಟಿ ಅಂತ ಒಂದು ದೊಡ್ಡ ಎಕ್ಸಿಸ್ಟೆನ್ಸ್ ಇದ್ದದ್ದು ಅಲ್ಲಿ ತನ್ನ ನೆಲೆ ಕಳ್ಕೊಂಡಿದೆ. congress ಕೂಡ ಹಿಂದೆ ನಲವತ್ನಾಲ್ಕು ಸೀಟ್ ಆಸ್ಪಾಸ್ ಇದ್ದದ್ದು ಇವತ್ತು ಏಕ್ದಮ್ ನೆಲೆ ಕಳ್ಕೊಳ್ಳುವಂತ ಹಂತಕ್ಕೆ ಬಂದ್ಬಿಟ್ಟಿದೆ ಬಂಗಾಳದಲ್ಲಿ ಅಂತ ಹೇಳ್ತಿದ್ದೀರಿ. ಅದೇ ಟೈಮ್ bjp ನಲವತ್ತು ಪರ್ಸೆಂಟ್ ವೋಟನ್ನ ಗೈನ್ ಮಾಡುವ ಸಾಧ್ಯತೆ ಇದೆ ಅನ್ನುವಂಥ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದೀರಿ.
ಲಾಸ್ಟ್ ಟೈಮ್ ಬಂದಿದೆ
ಬಂದಿದೆ. ಸೊ ಅದರ ಅರ್ಥ ಏನು? ಈ ಕಮ್ಯುನಿಸ್ಟ್ ಪಾರ್ಟಿಗೆ ಬೀಳ್ತಾ ಇದ್ದ ಓಟುಗಳು ಮತ್ತು congress ಪಾರ್ಟಿಗೆ ಬೀಳ್ತಾ ಇದ್ದ ಓಟುಗಳು, ಟಿ ಎಂ ಸಿ ಓಟ್ ತನ್ನ ಓಟ್ ತನ್ನ ಹತ್ರ ಭದ್ರಪಡಿಸ್ಕೊಂಡಿದೆ. ಈ ಓಟುಗಳು ನೇರವಾಗಿ bjp ಗೆ
ಎಕ್ಸಾಕ್ಟ್ಲಿ ಅದೇ ಹೇಳ್ತಾ ಇರೋದು. ನೀವು
ಐಡಿಯಾಲಜಿಕಲ್ ಬೇಸ್ಡ್ ಆಗಿ ವೋಟ್ ಮಾಡುವಂತ ವೋಟರ್ಸ್ ಗಳು ಇಲ್ವಾ?
ಅದೇ
ಪಾರ್ಟಿಗಳು ತಮ್ಮ ಐಡಿಯಾಲಜಿಯನ್ನ ವೋಟರ್ಸ್ ಗೆ ಕನ್ವಿನ್ಸ್ ಮಾಡೋದ್ರಲ್ಲಿ ಸೋತ್ವಾ?
ನೋಡಿ, ಇದನ್ನು
bjp ತನ್ನ ಐಡಿಯಾಲಜಿಯನ್ನ ಈ ಜನಗಳ ತಲೆಗೆ ತುಂಬಿಸೋದ್ರಲ್ಲಿ ಯಶಸ್ವಿ ಆಯ್ತಾ?
ನೋಡಿ, ನಾನು ವೆಸ್ಟ್ ಬೆಂಗಾಲಲ್ಲಿ ಇಲೆಕ್ಷನ್ ಕವರ್ ಮಾಡಿದ್ದೇನೆ. ವೆಸ್ಟ್ ಬೆಂಗಾಲಲ್ಲಿ ನೀವು ಒಂದೊಂದು ಅವರ ಪಾರ್ಟಿ ಆಫೀಸ್ ನೋಡಿದ್ರೆ ನೀವು ಗ್ರನೈಟ್ ಹಾಕಿದ ಆ ಆ ರೀತಿಯ ಡಬಲ್ ಸ್ಟೋರ್ಡ್ ಎರಡು ಗ್ರಾಮ್ ಮಾಳಿಗೆ ಮೂರು ಮಾಳಿಗೆದ್ದೆಲ್ಲ ಆಫೀಸ್ಗಳಿದೆ ಅವರದ್ದು. ಆ ರೀತಿಯ ಇನ್ಫ್ರಾಸ್ಟ್ರಕ್ಚರ್ ಇದೆ ಅಲ್ಲಿ.
bjp
ಅಲ್ಲಲ್ಲ, ಕಮ್ಯುನಿಸ್ಟ್ರದು. ನಾನು ಒಂದು ಕಾಲದಲ್ಲಿ ಹೇಳ್ತಾ ಇರೋದು, ಹಿಂದೆ ಜ್ಯೋತಿ ಬಸು, ನಾನು ಆ ವಿಧಾನಸಭಾ ಚುನಾವಣೆ ಕವರ್ ಮಾಡಿದ್ದೇನೆ, ಸೋಲ್ತೇನೆ ಅಂತ ಹೇಳಿದೆ.
ಹಿಂದೆ ಓಕೆ
ಕಮ್ಯುನಿಸ್ಟ್ ಗೆಳೆಯರೇ ನನ್ನ ಹತ್ರ, ನಾನು ಕಮ್ಯುನಿಸ್ಟ್ ವಿರೋಧಿ ಅಂತ ನಮ್ಮ ಸಂಪಾದಕರಿಗೆ ಒಂದು ಪತ್ರ ಬರೆದು ಬಿಟ್ಟಿದ್ದಾರೆ, ಅದು ಬೇರೆ ವಿಚಾರ. ಕೆಂಪು ಕೋಟೆ ನಡುಗುತ್ತಿದೆ, ಬೀಳುತ್ತಾ ನೋಡ್ಬೇಕಂತ ಬರೆದಿದ್ದೆ ನಾನು. ಬಟ್ ಅದು ಫ್ಯಾಕ್ಟ್. ಅದು ಈ ಇಲೆಕ್ಷನ್ನಲ್ಲಿ ಹೇಳುವ ಪ್ರಕಾರ ಆಫೀಸ್ ಆಫೀಸ ಸಂಘಟನೆಗಳ ಸಂಘಟನೆನೇ bjp ಗೆ ಹೋಗ್ಬಿಟ್ರೆ. ಯಾಕೆಂದ್ರೆ ಅಲ್ಲಿ bjp ಮತ್ತು ಕಮ್ಯುನಿಸ್ಟರ ನಡುವೆ ಇಂಥ ಒಂದು ಫಿಯರ್ಸ್ ಆದ ಒಂದು ಫೈಟ್ ಇತ್ತಂದ್ರೆ ಇವರಿಗೆ ಕೂಡ ಸರ್ವೈವಲ್. ನೀವು ಟಿ ಎಂ ಸಿನ ಆನ್ಸ್ಲಾಟ್ ಇಂದ ತಪ್ಪಿಸಬೇಕಾದ್ರೆ ಕಮ್ಯುನಿಸ್ಟ್ ಇಲ್ಲ, ಇಲ್ಲಿ ನಾಯಕತ್ವ ಇಲ್ಲ, ಅದನ್ನು ಎದುರಿಸಲಿಕ್ಕೆ ಸಾಮರ್ಥ್ಯ ಇರೋದು bjp ಗೆ ಮಾತ್ರ ಅಂತ ಬಹಳಷ್ಟು ಮಂದಿ bjp ಕಡೆ ಹೋಗಿದ್ದಾರೆ.
ಓಕೆ
ಅದು ನೋಡಿ, ಕಮ್ಯುನಿಸ್ಟರ ಓಟು ಮಮತಾ ಬ್ಯಾನರ್ಜಿ ಹೋಗಿಲ್ಲ.
ಓಕೆ,
ಮಮತಾ ಬ್ಯಾನರ್ಜಿ ತಗೊಂಡಿದ್ರೆ ಕಾಂಗ್ರೆಸ್ನ ಓಟ್ ತಗೊಂಡಿದ್ದಾರೆ ಅಲ್ಲಿ. ಅದಕ್ಕಾಗಿ ಇವತ್ತು ಅಷ್ಟು ದೊಡ್ಡ ಅಂದ್ರೆ ಆ ಕ ನೋಡಿ, ಕಮ್ಯುನಿಸ್ಟರ ಆಳ್ವಿಕೆಯಲ್ಲೂ ಹಿಂಸೆ ಇದೆ, ವೈಲೆನ್ಸ್ ಎನ್ನು ಇದೆ, ಹಾ ವೈಲೆನ್ಸ್ ಎನ್ನುವುದಿದೆ.
ನಂದಿಗ್ರಾಮ್
ಟಿ ಎಂ ಈಗ ಇ ಕೆ ಮೇಲೆ ಎಷ್ಟೆಲ್ಲ ಅಟ್ಯಾಕ್ ಮಾಡಿದ್ರು, ಯಾಕೆ ತಲೆ ಮೇಲೆ ಜಾಗ ಎಲ್ಲ ಕಂಡು ಅಷ್ಟು ಹೊಲಿಗೆ ಇದೆ ಮಮತಾ ಬ್ಯಾನರ್ಜಿ ತಲೆ ಮೇಲೆ, ಅಷ್ಟೊಂದು ಎಲ್ಲ ದಾಳಿ ಮಾಡಿ ಅವ್ರು ಕಾಂಗ್ರೆಸ್ನ ಇರುವಾಗಲೂ ಮಾಡಿದ್ರು, ಯೂತ್ congress ಅಲ್ಲಿ ಇದ್ದಾಗಲೂ ಮಾಡಿದ್ರು, ಎಲ್ಲ ಮಾಡಿದ್ದಾರೆ. ಸೊ ಆ ಆ ವೈಲೆಂಟ್ ಆದ ಒಂದು ಕಾರ್ಯಕರ್ತರ ಇದಿದೆಯಲ್ಲ, ಅವರಿಗೆ ಸರ್ವೈವಲ್ ಕೂಡ ಕಾರಣ ಆಗಿರ್ಬೋದು. ಅವರೆಲ್ಲರೂ bjp ಕಡೆ ಅದಕ್ಕಾಗಿ ಅದು ಆಗಿದೆ.
bjp ಕಡೆ
ಅದರಿಂದ it keeps on increasing their vote base. ಅದರಿಂದ ಹದಿನೆಂಟಕ್ಕೆ ನಿಲ್ಲುವುದಿಲ್ಲ ಅದು, ನನ್ನ ಪ್ರಕಾರ ಇನ್ನೂ ಜಾಸ್ತಿ ಆಗ್ಬೋದು, ಅಲ್ಲಿ ಅವರಿಗೆ ಗೇನ್ ಆಗ್ಬೋದು. ಇನ್ನೊಂದು ಕಡೆ ಆಂಧ್ರ ಪ್ರದೇಶದಲ್ಲಿ ಆಂಧ್ರ ಪ್ರದೇಶದಲ್ಲಿ ಇವರು ಟಿ ಡಿ ಪಿ ಜೊತೆ ಸೇರಿದ್ರಿಂದ ಹೋದ್ ಸರಿ ಒಂದು ಸೀಟ ಏನೋ ಬಂದಿತ್ತು ಅಷ್ಟೇ ಬಿ ಜೆ ಪಿದ್ದು. ಈ ಸರಿ ಸ್ವಲ್ಪ
ಇಲ್ಲ ಸರ್, ಆಂಧ್ರದಲ್ಲಿ bjp ಬಂದಿಲ್ಲ, ಟಿ ಡಿ ಪಿ ಮೂರು ಬಂದಿತ್ತು, ಇಪ್ಪತ್ತೆರಡು ವೈ ಎಸ್ ಆರ್ ಬಂದಿತ್ತು.
ಟಿ ಡಿ ಪಿ ಮೂರು ಬಂದಿತ್ತು, ಇವರು ಇವರಿಗೆ ಹಾ ವೈ ಎಸ್ ಆರ್ ಬಂದಿತ್ತು. ಅದರಿಂದ ಈ ಸರಿ ಟಿ ಡಿ ಪಿ ಜೊತೆ ಸೇರಿರುವುದರಿಂದ ಅಲ್ಲಿ ಒಂದು ನಾಲ್ಕೈದು ಸೀಟ್ ಅವರಿಗೆ ಬರುವ ಚಾನ್ಸಸ್ ಇದೆ.
ಮತ್ತೆ ಎಂಟೈರ್ ಆಂಧ್ರ ಇತಿಹಾಸ ನೋಡಿದ್ರೆ ಯಾವ್ಯಾವಾಗ bjp T D P ಜೊತೆಗಿತ್ತು ಆಗೆಲ್ಲ ಟಿ bjp ಗೆದ್ದಿದೆ.
ಹಾ ಅದು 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 ಅದರಿಂದ ಸೋತಿದೆ.
ಅದ ಏನೋ ಎರಡು ಮೂರು ಸೀಟು ಗೆದ್ದಿದೆ. ವಿತೌಟ್ ಟಿ ಡಿ ಪಿ ಹೋದಾಗ ಸೋತಿದೆ.
ಅದರಿಂದ ಆಂಧ್ರ ಪ್ರದೇಶದಲ್ಲಿ ಅದೊಂದು ಚಾನ್ಸ್ ಇದೆ.
ಟಿ ಡಿ ಪಿಯ ಸೀಟ್ಸ್ ಇನ್ಕ್ರೀಸ್ ಆಗುವ ಸಾಧ್ಯತೆ ಇದೆ.
ಟಿ ಡಿ ಪಿ ಖಂಡಿತ ಇನ್ಕ್ರೀಸ್ ಆಗುತ್ತೆ, ಟಿ ಡಿ ಪಿ ಖಂಡಿತ ಇನ್ಕ್ರೀಸ್ ಆಗುತ್ತೆ
ಓಕೆ
ಅಲ್ಲ, ಅಸೆಂಬ್ಲಿಲಿ
ಈ ಓಟದಲ್ಲಿ. ಅವರಿಗೆ ಅವರಿಗೂ ಕೂಡ ಮೂವತ್ತು ಮೂವತ್ತೈದು ಪರ್ಸೆಂಟ್ ವೋಟ್ ಇದೆ ಅಲ್ಲಿ, ಸೀಟ್ ಬಂದಿಲ್ಲ ಅಷ್ಟೇ ಅವರಿಗೆ, ವೋಟ್ ಇದೆ ಅವರಿಗೆ.
ಓಕೆ,
ಅದರ ನಂತರ ಒರಿಸ್ಸಾದಲ್ಲಿ ಇಂಪ್ರೂವ್ ಆಗ್ಬೋದು bjp.
bjp.
ಒರಿಸ್ಸಾದಲ್ಲಿ ಇತ್ತೀಚಿನ ಕೆಲವು ಇವರ ಕಾಂಟ್ರವರ್ಸಿಯಿಂದಾಗಿ ಸ್ವಲ್ಪ ಪ್ರಾಬ್ಲಮ್ ಆಗಿದೆ. ಅಲ್ಲಿ ಅಲ್ಲೂ ಕೂಡ ಒಂದು ಸ್ವಾಭಿಮಾನಿ ಒರಿಸ್ಸಾ ಸ್ವಾಭಿಮಾನ ಎದ್ದು ಬಿಟ್ಟಿದೆ. ಅವರು ಪುರಿ ಜಗನ್ನಾಥನ ಬಗ್ಗೆ ಮಾತಾಡಿರೋದು, ನವೀನ್ ಪಟ್ನಾಯಕ್ ಬಗ್ಗೆ ಮಾತಾಡಿರೋದು, ಇದೆಲ್ಲ ಇದೆ ಅಲ್ಲ, ಅದು ಅಲ್ಲಿಯ ಜನ. ಯಾಕೆಂದ್ರೆ bjp ಗೆ ಉತ್ತರ ಭಾರತದಲ್ಲಿ ಇವತ್ತಿಗೂ ಬಹಳ ದೊಡ್ಡ ಮಟ್ಟದಲ್ಲಿ ಪ್ರವೇಶ ಆಗಲಿಕ್ಕೆ ಸಾಧ್ಯ ಆಗದೇ ಇರೋದು ಒರಿಸ್ಸಾದಲ್ಲಿ. ಅದು ಐಡಿಯಾಲಜಿಕಲ್ ಆದ ಡಿಫರೆನ್ಸ್ ಏನಿಲ್ಲ ಅವರಿಬ್ಬರು ಇಬ್ಬರಿಗೂ. ನವೀನ್ ಪಟ್ನಾಯಕ್ನ ನನ್ ನಾನು ನಾನು ವಿಸಿಟ್ ಮಾಡದ ಒಂದು ರಾಜ್ಯ ಒರಿಸ್ಸಾ. ನನಗೆ ಆ್ಯಕ್ಚುಲಿ ನನಗೆ ಈಗಲೂ ಕುತೂಹಲ ಇದೆ. ಆ ಮನುಷ್ಯನಿಗೆ ಒರಿಯಾದಲ್ಲಿ ಮಾತಾಡ್ತಾರೆ, ಆದರೆ ಫ್ಲೂಯೆಂಟ್ ಆಗಿ ಮಾತನಾಡ್ಲಿಕ್ಕೆ ಆಗದ, ಜನಸಂಪರ್ಕನೇ ಅಂದರೆ ಉಳಿದವ್ರ ಥರ, ಈಗ ಲಾಲು ಪ್ರಕಾರ ಇಲ್ಲದ್ರೆ ಆ ಮುಲಾಯಂ ಥರ ಜನರ ಜೋಪಡಿಗೆ ಹೋಗಿ ಮಾತು ಅಂಥದ್ದು ಯಾವುದು ಇಲ್ಲದೆ ಇಷ್ಟು ವರ್ಷ ಹೇಗೆ ಆ ವೋಟ್ ಬ್ಯಾಂಕನ್ನು ಕಾದುಕೊಂಡಿದ್ದಾರೆ. ಅಲ್ಲಿ ಟ್ರೈಬಲ್ ವೋಟುಗಳು ಜಾಸ್ತಿ ಇದೆ, ಹೆಂಗೆ ಅಂತ ಅದು ಅರ್ಥ ಆಗ್ತಾ ಇಲ್ಲ ಅದು. ಸೊ ಅಲ್ಲಿ ಒಂದು ಸ್ವಲ್ಪ ಜಾಸ್ತಿ ಆದರೂ ಆಗ್ಬೋದು. ಸೊ ತೆಲಂಗಾಣದಲ್ಲಿ ಇಂಪ್ರೂವ್ ಆಗ್ಬೋದು ಸ್ವಲ್ಪ. ಹೋದ್ ಸರಿ ನಾಲ್ಕು ಬಂದಿದೆ, ಈ ಸರಿ ಆದರೂ ಕೂಡ ನೀವು ನೋಡಿ modi ಇದ್ದಾಗ್ಲೂ ಕೂಡ
ನಮ್ಮದೇ ಸರ್ಕಾರ ಇದ್ದಾಗ್ಯೂ ಕೂಡ ತೆಲಂಗಾಣದಲ್ಲಿ bjp ಸೀಟ್ಸ್ ಇನ್ಕ್ರೀಸ್ ಆಗುತ್ತೆ.
ಖಂಡಿತ ಇನ್ಕ್ರೀಸ್ ಆಗುತ್ತೆ. ಒಂದ ಎರಡು ಆಗುತ್ತೆ, ಅದು ನಾಲ್ಕು ಐದು ಆಗುತ್ತೆ, ಒಂದೆರಡು ಅಂತ ಆಗುತ್ತೆ. ಯಾಕೆಂದ್ರೆ ನೀವು ನೀವು ಇಡೀ modi ಬಂದ ನಂತರ ಇಡೀ ನ್ಯಾಷನಲ್ನ ವೋಟಿಂಗ್ ಪ್ಯಾಟರ್ನ್ ನೋಡಿದ್ರೆ, ವಿಧಾನಸಭೆಗೆ ಈಗ ಹಾಕಿದ ವೋಟ್ ಇದೆಯಲ್ಲ ಅದು ಲೋಕಲ್ಗೆ ಹಾಕ್ತಾರೆ, ಲೋಕಸಭೆಗೆ ಇದು ಕರ್ನಾಟಕದಲ್ಲಿ ಆಗಿದೆ, ಅದು ಕರ್ನಾಟಕದಲ್ಲಿ ಹಾಗೆ ಆಗಿದೆ, ಡೆಲ್ಲಿಯಲ್ಲಿ ಆಗಿದೆ ಅದು.
ಹೌದು.
ಸೊ ಅದರಿಂದಾಗಿ <laughs>
ಅಲ್ಲಲ್ಲ, ಆದ್ರೆ ನೀವು ಹೇಳಿದ ಸತ್ಯ. ಈಗ ಒಬ್ಬ ವಾಜಪೇಯಿ ಥರದ ನಾಯಕತ್ವ ಇದ್ದಂಥ ಸಂದರ್ಭದಲ್ಲಿ ಇಲ್ಲಿ ವಿಧಾನಸಭೆ ಒಳಗಡೆ ಇಲ್ಲಿ ಜನತಾ ಪಾರ್ಟಿಯೋ congress ಪಾರ್ಟಿಯೋ ಇಲ್ಲಿ ನಂಬರ್ ಆಫ್ ಸೀಟ್ಸ್ ಅನ್ನು ಜಾಸ್ತಿ ಗೆದ್ದ ನಂತರವೂ ಕೂಡ ಲೋಕಸಭೆಯಲ್ಲಿ ಅಲ್ಲಿ ಒಂದೊಂದು ಲೋಕಸಭೆಯಲ್ಲಿ ಎಂಟು ಸೀಟ್ ಇತ್ತು, ಏಳು ಸೀಟ್ ಇತ್ತು ಅಂತಂದ್ರೆ ಅದರೊಳಗಡೆ ಐದು ಆರು ಜನತಾ ಪರಿವಾರ ಮತ್ತು congress ಗೆದ್ದಿದ್ರು ಕೂಡ ಬಿಜೆಪಿ ಒಂದೇ ಒಂದು ಸೀಟ್ ಇದ್ರು ಲೋಕಸಭೆ ಗೆದ್ದಂತ ಉದಾಹರಣೆಗಳು ತುಮಕೂರೇ ಇದೆ, ತುಮಕೂರಿನಲ್ಲೇ ಇದೆ.
ಇದೆ, ಹೌದು,
ಸೊ ಈ ತರದ ಹಲವಾರು ಕ್ಷೇತ್ರಗಳು ರಾಜ್ಯಾದ್ಯಂತ ಇದಾವೆ.
ಇದೆ ಇದೆ
ಆದ್ರೆ ಇಲ್ಲಿ ನಾವು ಗಮನಿಸ್ತಿರುವಂತ ಫ್ಯಾಕ್ಟರ್ ಏನು ಅಂತಂದ್ರೆ ಆಂಟಿ ಇನ್ಕಂಬೆನ್ಸಿ ಅನ್ನುವಂಥದ್ದು ಒಂದು ಇದೆಯಲ್ಲ ಸರ್, ಸತತ ಹತ್ತು ವರ್ಷ modi ದೇಶವನ್ನು ಆಳಿದ ನಂತರವೂ ಕೂಡ ಮತ್ತು ಅವರು ಹೇಳಿದಂತ ಎಲ್ಲ ಪ್ರಾಮಿಸ್ಗಳು ಕೂಡ ಫಾಲ್ಸ್ ಪ್ರಾಮಿಸ್ ಆದ ನಂತರವೂ ಕೂಡ ಮತ್ತು ರಾಮ ಮಂದಿರ ಈ ಬಾರಿಯ ಚುನಾವಣಾ ಬಹಳ ದೊಡ್ಡ ಅಜೆಂಡಾ ಆಗುತ್ತೆ ಅಂತ ಇಡೀ ದೇಶ ಏನ್ ನಿರೀಕ್ಷೆ ಮಾಡಿತ್ತು, ಈ ಬಾರಿ ಚುನಾವಣಾ ಅಜೆಂಡಾ ರಾಮ ಮಂದಿರ ಆಗೋದಕ್ಕಾಗ್ಲಿಲ್ಲ.
ಇದೆ.
ಜನ ಅದನ್ನ ತುಂಬಾ ದೊಡ್ಡ ಸೀರಿಯಸ್ ಇಶ್ಯೂ ಆಗಿ ತಗೊಳ್ಳಿಲ್ಲ, ಹಿಂದುತ್ವ ಒಂದು ಬಹಳ ದೊಡ್ಡ ಇಶ್ಯೂ ಆಗಿ ತಗೊಳ್ಳಿಲ್ಲ. ಅಥವಾ ಬೇರೆ ನನಗನ್ಸುತ್ತೆ ಸಂಘ ಪರಿವಾರ ಕೂಡ ಬಹಳ ದೊಡ್ಡ ಪ್ರಮಾಣದೊಳಗಡೆ ನನಗೆ ಅದೊಂದು ಆಶ್ಚರ್ಯ ಆಗ್ತಾ ಇದೆ ಸರ್. ಯಾಕೆ ಅಂತಂದ್ರೆ ಆ, modi ಅನ್ನುವಂಥ ಈ ವ್ಯಕ್ತಿ ಏನಿದ್ದಾರೆ, ಸಂಘ ಪರಿವಾರ ಈಗ ಇಪ್ಪತ್ತೈದನೇ ಇಸ್ವಿಗೆ ನೂರನೇ ವರ್ಷದ ಸೆಂಟನರಿ ಸೆಲೆಬ್ರೇಷನ್ಸ್ ಮಾಡ್ಕೊಳ್ಬೇಕಿರುವಂತ ಕಾಲ ಇದು. ಈ ಕಾಲದಲ್ಲಿ ಎಲ್ಲೋ ಒಂದು ಕಡೆ ತುಂಬಾ ದೊಡ್ಡ ಪ್ರಮಾಣದಲ್ಲಿ modiಯ ಹಿಂದೆ ನಿಂತು ಅವ್ರು ಕೆಲಸ ಮಾಡ್ತಾರೆ ಅನ್ನುವಂಥ ಒಂದು ನಿರೀಕ್ಷೆ ಏನಿತ್ತಲ್ಲ, ಬಹುಶಃ ಆ ನಿರೀಕ್ಷೆ ಹುಸಿ ಆಯ್ತಾ ಅಂತ ಮೇಲ್ನೋಟಕ್ಕೆ ಕಾಣ್ತಾ ಇದೆ. ನಿಮ್ಮ ಅಭಿಪ್ರಾಯ ಏನಿದೆ ನನಗೆ ಗೊತ್ತಿಲ್ಲ.
ಇಲ್ಲ, ಒಂದು ನೀವು ಹೇಳಿದ ಪಾಯಿಂಟಿಗೆ ಬರ್ತೇನೆ ನಾನು. ಒಂದು ನೀವು ಹೇಳಿದ್ರಲ್ಲ ಈಗ ಈ ಹತ್ತು ವರ್ಷದ ಆಂಟಿ ಇನ್ಕಂಬೆನ್ಸಿ
ಇಷ್ಟೆಲ್ಲ ಇದ್ದಾಗ್ಯೂ ಕೂಡ ನೀವು ಇಲ್ಲಿ ಲೋಕಲ್ ಇರುವಂತ ಸರ್ಕಾರವನ್ನು ಬಿಟ್ಟು ಕೇಂದ್ರದಲ್ಲಿ ವೋಟಿಂಗ್ ಪ್ಯಾಟರ್ನ್ ಬದಲಾಗುತ್ತೆ, ಹದಿಮೂರರಲ್ಲಿ ಬದಲಾಯಿತು, ಓಕೆ.
ಇದ್ದಾಗೂ ಕೂಡ ಅದೇ ಅದೇ ಅದರಿಂದಾಗಿ ನಾನು ಹೇಳ್ತಾ ಇರೋದು. ಓಕೆ,
ಯಾಕೆಂದ್ರೆ ಸುದೀರ್ಘವಾದ congress ಸರ್ಕಾರ ಇತ್ತು, ಆಂಟಿ ಇನ್ಕಂಬೆನ್ಸಿ ಇತ್ತು. ಇಲ್ಲಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಇದ್ರು, ಅಲ್ಲಿ ಸೀಟ್ ಬಂತು, ಬಿಜೆಪಿಗೆ ಹೆಚ್ಚಿನ ಸೀಟ್ಗಳು ಬಂತು ಕರ್ನಾಟಕದಲ್ಲಿ, ಓಕೆ. ಬಟ್ ಇವತ್ತು ಹತ್ತು ವರ್ಷ ನಿರಂತರ modi ಸರ್ಕಾರ ಇದ್ದು ಇವತ್ತು ಮತ್ತೆ ಬಿಜೆ ಇದೇನು ವೋಟ್ ಪ್ಯಾಟರ್ನ್ ಕೇಂದ್ರಕ್ಕೆ ವೋಟ್ ಮಾಡಬೇಕಾದ್ರೆ ಕನ್ನಡಿಗರು ಬದಲಾಯಿಸ್ತಾರೆ ಅಂತ ಯೋಚನೆ ಮಾಡಕ್ಕಾಗತ್ತಾ? ಆಂಟಿ ಇನ್ಕಂಬೆನ್ಸಿ
ಇಲ್ಲ ಇಲ್ಲ ಅದು ಅದೇ.
ಸರ್ ಸರ್ ನನಗೆ ಏನು ಅನ್ಸುತ್ತೆ ನೋಡಿ ಸರ್, ಆಂಟಿ ಇನ್ಕಂಬೆನ್ಸಿ ಇದೆ ಅಂತ ಜನಕ್ಕೆ ಅನ್ಸಿದೆಯಾ? ಇರೋದು ಬೇರೆ, ಜನಕ್ಕೆ ಅನ್ಸೋದು ಬೇರೆ. ಯಾಕೆಂದ್ರೆ ಗುಜರಾತಲ್ಲಿ ಇದ್ರೂ ಕೂಡ ಜನಕ್ಕೆ ಅದು ಅನ್ನಿಸ್ದೇ ಇರೋ ರೀತಿನಲ್ಲಿ, ಜನ ಅದನ್ನ ಮಾತಾಡದೇ ಇರೋ ರೀತಿನಲ್ಲಿ ನೋಡ್ಕೊಂಡ್ರು. ಮತ್ತೆ ವೆಸ್ಟ್ ಬೆಂಗಾಲಲ್ಲಿ ಇಪ್ಪತ್ತೈದು ವರ್ಷ ಆಯ್ತು ಏನು ಲೆಫ್ಟ್ ಪಾರ್ಟೀಸ್ ಗೌರ್ಮೆಂಟ್, ಬರೀ ಹತ್ತು ವರ್ಷಕ್ಕೆ ಆಂಟಿ ಇನ್ಕಂಬೆನ್ಸಿ ಬರಬೇಕು ಅಂತಿಲ್ಲ. ಮತ್ತೆ ಈಗ ನೀವೇ ಹೇಳಿದಿರಿ ನವೀನ್ ಪಟ್ನಾಯಕ್ ಒರಿಸ್ಸಾದಲ್ಲಿ this is fourth time fourth time. So ಹಂಗೆ ಬರಲೇಬೇಕು ಅಂತೇನಿಲ್ಲ. ಸೊ ಹಂಗಾಗಿ ನನಗೆ ಅನ್ಸೋದೇನಂತಂದ್ರೆ ಜನಕ್ಕೆ ಅದು ಅನ್ಸಿದ್ರೆ ಆಗ ಅದು ವರ್ಕ್ ಆಗುತ್ತೆ, ಜನ ವಿರೋಧದ ನಿಲುವು ತೆಗೆದುಕೊಳ್ತಾರೆ, ವಿರೋಧವಾಗಿ ಮತ ಹಾಕ್ತಾರೆ. ಅನ್ನಿಸ್ದೇ ಇದ್ರೆ, ಅನ್ನಿಸ್ದೇ ಇರೋ ರೀತಿನಲ್ಲಿ ನೋಡ್ಕೊಳ್ದೇ ಇದ್ರೆ ಆಗ ಅದು ಚುನಾವಣೆ ಹೆಂಗಾಗುತ್ತೆ? ಈಗ ಯಾವ ಪರಿಸ್ಥಿತಿ ಇದೆ
ನೋಡಿ, ನೀವು ಹೇಳುದು ಒಂದು ನಾರ್ಮಲ್ ಆದ ಇಲೆಕ್ಷನ್ ನಡೆಯುವಾಗ ಇದೆಲ್ಲವೂ ನಿಜ. ಅದು ಒಂದು ನಾರ್ಮಲ್. ಇವತ್ತು ಬಹಳ ಮಂದಿ ಹೇಳ್ತಾರೆ ಇದು ಇದು ಫಸ್ಟ್ ಟೈಮ್ ಬಹಳ ವರ್ಷಗಳ ನಂತರ ನಾರ್ಮಲ್ ಆದ ಇಲೆಕ್ಷನ್ ಅಂದ್ರೆ ನಿಮಗೆ ಮೇಲ್ನೋಟಕ್ಕೆ ಯಾವುದೇ ಒಂದು ಅಲೆಗಳು ಕಾಣ್ತಾ ಇಲ್ಲ, ವೇವ್ ಇಲ್ಲ.
ಹೌದು, ವೇವಿಲ್ಲ.
ವೇವ್ ಇಲ್ಲದಿದ್ದಾಗ ಮುನ್ನೂರ ಮೂರಿಂದ ಅದನ್ನು ಕೆಳಗಡೆ ಎಳೆದು ಇನ್ನೂರ ಇಪ್ಪತ್ತೈದಕ್ಕೆ ಇನ್ನೂರ ಮೂವತ್ತಕ್ಕೆ ತರಬೇಕಾದ್ರೆ, ಅಂದ್ರೆ ಒಂದು ಎಪ್ಪತ್ತು ಸೀಟ್ಗಳನ್ನು ಅವ್ರು ಕಳ್ಕೊಳ್ಬೇಕಾದ್ರೆ ಒಂದು ವೇವ್ ಇಲ್ಲದಿದ್ರೆ ಅಸಾಧ್ಯ ಅಂತ ಹೇಳ್ತಾರೆ. ಅದು ಅದು ಅದಕ್ಕೆ ಮುಂದೆ ಬರೋಣ. ಅದು ನಾನು ಹೇಳ್ತಾ ಇರೋದು, ನೀವು ಹೇಳಿದ್ರಲ್ಲ ಸ್ಟೇಟಲ್ಲಿ ಒಂದಕ್ಕೆ ಸೆಂಟ್ರಲ್ಗೆ ಒಂದಕ್ಕೆ, ಆ ರೀತಿ ಕೊಟ್ಟರೆ ಆರಾಮಾಗಿ ಅವ್ರು ಮುನ್ನೂರ ಮೂರೇ ಬಂದ್ಬಿಡ್ತಾರೆ, ಅದೇ ಸಮಸ್ಯೆ ಏನಿಲ್ಲ. ಆ ರೀತಿ ಬರೋದಿಲ್ಲ, ಆ ರೀತಿ ಬರೋದಿಲ್ಲ ಈ ಸರಿ. ಅದಕ್ಕಾಗಿ ನಾವು ಇನ್ನೂರ ಅರವತ್ತ ಇನ್ನೂರ ಎಪ್ಪತ್ತ ಈ ಯಾಕೆ ಮೂವತ್ನಾಲ್ಕು ಸೀಟ್ ಕಳ್ಕೊಳ್ತಾರೆ ಅಂದ್ರೆ, ಈಗ ನೀವು ಅವರ ಕೋರ್ ಸ್ಟೇಟ್ಗಳು ಏನಿದೆ, ನಾನು ಆಗಲೇ ಹೇಳಿದಾಗೆ ಗುಜರಾತ್, ರಾಜಸ್ಥಾನ, ಮಧ್ಯಪ್ರದೇಶ, ಆಮೇಲೆ ಯು ಪಿ, ಈ ಯು ಪಿ ಬಿಟ್ಟೆ ನಾನು, ಯು ಪಿನಲ್ಲಿ ಇದನ್ನೆಲ್ಲ ಸೇ ಸೇರಿಸಿದ್ರೆ ಅವ್ರದ್ದೊಂದು ಅಂದರೆ ಒಂದು ಹುಚ್ಚು ವೋಟರ್ಗಳಿದ್ದಾರೆ.
ನೀವು ಅವಾಗ
ಅಂದರೆ ಭಾಳ ಬ್ಲೈಂಡಾಗಿ modi ದೇಶಕ್ಕಾಗಿ ಅಂತ. ನೀವು ಇಲ್ಲೇ ನಾವು ಸರ್ವೆಗೆಲ್ಲ ಹೋದ್ರೆ ನೀವು ನಿಮ್ಮ ಹತ್ರ ಹೇಳಿ ಹೇಳಿರ್ಬೇಕು, ಎಲ್ಲ ಸರಿ ಸರ್, ಇಲ್ಲಿ ಇರಲಿ ಸಿದ್ದರಾಮಯ್ಯನವರು ಇದ್ದಾರೆ, ದೇಶಕ್ಕೆ ಒಬ್ಬರು ಬೇಕು ಸರ್ ಅಂತ. ಅಂದರೆ ಆಸ್ if modi ಅವರೇ ಅಲ್ಲಿ ಬಂದೂಕಿಟ್ಕೊಂಡು ಗಡಿಯಲ್ಲಿ ಕಾಯ್ತಾ ಇದ್ದಾರೆ, ಬಂದರೆ ಡುಡ್ಡು ಹೊಡಿತಾರೆ ಅಂತ ಟಿ ವಿನಲ್ಲಿ ತೋರಿಸ್ತಲ್ಲ, ಅದನ್ನೇ ನಿಜ ಅಂತ ನಂಬ್ಕೊಂಡವ್ರು ಇರ್ಬೋದು. ಈ ಕಡೆ ಯಾಕೆ ಬಂದು ತಿರುಗಿಸಿಲ್ಲ ಚೀನಾದ ಕಡೆ ಅಂತ ಹೇಳಿದ್ರೆ ಅವ್ರ ಹತ್ರ ಉತ್ತರ ಇಲ್ಲ, ಆಯ್ತಾ, ಇಲ್ಲಿ ಇರ್ತಾರೆ ಅಂತ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.